ನಮಸ್ಕಾರ ರೀ ಎಲ್ರಿಗೂ, ನಾವ್ರಿ ಪಾರಾಬಟ್ಟಿ ಮಂದಿ. ಏನಪ್ಪಾ ಇವತ್ತಿನ ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದ್ರ, ಬಹಳ ದಿನದಿಂದ ಪಾರಾಬಟ್ಟಿ ಮಂದಿ ಸೇವಾ ಸಂಘ ಅಂತೇಳಿ ಒಂದು ಸಂಘ ಸ್ಟಾರ್ಟ್ ಮಾಡ್ಬೇಕನ್ನೋದು ಒಂದು ಉದ್ದೇಶ ಇತ್ತು ನಮ್ಮದು. ಅದೊಂದು ಪ್ಲಾನ್ ಇತ್ತು. ಅದು ಆಲ್ರೆಡಿ ನಾವು ಪ್ರಿಪೇರ್ ಆಗಿವಿ, ಆ ಸಂಘ ಸ್ಟಾರ್ಟ್ ಮಾಡ್ಲಿಕ್ಕೆಲ್ಲ ಪ್ರಿಪೇರ್ ಆಗಿವಿ. ಅದ್ರದ್ದೊಂದು ಪೋಸ್ಟರ್, ಪಾಂಪ್ಲೆಟ್ ಎಲ್ಲ ರೆಡಿ ಮಾಡಿಸ್ಲತ್ತೀವಿ, ರೆಡಿ ಆಗ್ಲತ್ತದ, ಅದನ್ನು ರೆಡಿ ಆಗ್ಲತ್ತದ. ಸೊ ಈ ಸಂಘದ ಉದ್ದೇಶ ಏನಂತ ನಾನು ಮೊದಲು ಹೇಳ್ತೀನಿ ರೀ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಸಂಘದ ಉದ್ದೇಶ ಹೇಳ್ತೀನಿ. ಪಾರಾಬಟ್ಟಿ ಮಂದಿ ಸೇವಾ ಸಂಘ ಅಂತಂದ್ರೆ ಈ ಸಂಘದೊಳಗೆ ಯಾರು ಗೌರ್ಮೆಂಟ್ ಜಾಬ್ ಇದ್ದವರಾಗ್ಲಿ, ಇಲ್ಲ ಏನೋ ದುಡ್ಡು ಇದ್ದವರು, ಫೈನಾನ್ಷಿಯಲಿ ಫಿಟ್ ಇದ್ದವರು, ಆ ಥರದವ್ರು ಯಾರು ಇದ್ರೊಳಗೆ ಈ ಸಂಘದೊಳಗಿಲ್ಲ. ಎಲ್ಲರೂ ಒಂದ್ ರೀತಿ ಪಾರಾಬಟ್ಟಿ ಮಂದಿನೇ ಅಂತ ಅನ್ಬೋದು ನೀವು. ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರೋರು, ಓಕೆ, ಅವ್ರವ್ರದ್ದು ದಿನನಿತ್ಯದ ಜೀವನ ನಡ್ಸ್ಕೊಂಡು ಹೋಗ್ತಾ ಇರೋರು ಅಂತ ಒಂದು ಹುಡುಗರರ ರೀ, ಹುಡುಗರರ. ಈ ಸಂಘದ ಉದ್ದೇಶ ಏನಪ್ಪಾ ಅಂತಂದ್ರ, ನಾವು ಪಾರಾಬಟ್ಟಿ ಇದ್ದೂರ್ನು ಜನಗಳ ಸೇವೆ ಮಾಡ್ತೀವಿ, ಜನಗಳ ಸೇವೆ ಮಾಡ್ಬೇಕನ್ನೋದೇ ನಮ್ದೊಂದು ಉದ್ದೇಶ ಅಷ್ಟೇ. ಏನಪ್ಪಾ ಈ ಸಂಘ ಯಾವ ರೀತಿ ಕೆಲಸ ಮಾಡ್ತದಪ್ಪ ಅಂತಂದ್ರೆ, ಇವಾಗ ನೋಡ್ತಿರ್ಬೋದು ಈಗಿನ ಕಾಲದೊಳಗೆ ಈ ನಮ್ಮ ದಿನನಿತ್ಯ ಜೀವನದೊಳಗ ಆಡಂಬರದ ಆಚರಣೆಗಳು ನಡೀಲತ್ತವೆಲ್ಲ. ಮದ್ವೆ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ಮನೆ ಶಾಂತಿ ಆಗಿರ್ಬೋದು, ತೊಟ್ಟಲ್ ಕಾರ್ಯಕ್ರಮ, ಹಲವಾರು ಕಾರ್ಯಕ್ರಮಗಳು ನಡೀಲತ್ತವ. ಪ್ರತಿಯೊಂದು ಕಾರ್ಯಕ್ರಮದಾಗ ಹೆಚ್ಚಿನ ಸಂಖ್ಯೆಯೊಳಗೆ ಜನ ಬರ್ತಾರಂತ ಅನ್ಕೊಂಡು ಹೆಚ್ಚಿನ ಹೆಚ್ಚಿನ ಅಡಿಗೆ ಮಾಡಿಸಿರ್ತಾರ. ಸೊ ಆ ಅಡುಗೆ ಲಾಸ್ಟಿಗೆ ವೇಸ್ಟ್ ಆಗೋ ಸಾಧ್ಯತೆ ಹೆಚ್ಚಾಗಿರ್ತದೆ. ಹಾಗಾಗಿ ಲಾಸ್ಟಿಗೆ ಅದೇನು ಊಟ, ಆ ಒಂದು ಅಡಿಗೆ ಏನ್ ಮಾಡಿರ್ತಾರಲ್ರಿ, ಲಾಸ್ಟಿಗೆ ಅದು ವೇಸ್ಟ್ ಆಗ್ಬಾರ್ದು, ವೇಸ್ಟ್ ಆಗ್ಬಾರ್ದು ಅಂತ ಅನ್ಕೊಂಡು ನಾವೇನ್ ಮಾಡೀವಿ, ನಾವೇನ್ ಪ್ಲಾನ್ ಮಾಡ್ಕೊಂಡಿವಪ್ಪ ಅಂತಂದ್ರ, ನಾವು ಎಲ್ಲಾ ಕಲ್ಯಾಣ ಮಂಟಪಗಳು ಮತ್ತ ಎಲ್ಲೆಲ್ಲಿ ಕಾರ್ಯಕ್ರಮಗಳು ಇರ್ತವಲ್ಲ ಅಲ್ಲೆಲ್ಲ ಮೊದ್ಲೇ ನಾವು ಅಡ್ವಾನ್ಸ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರ್ತೀವಿ, ಕಾಂಟ್ಯಾಕ್ಟ್ ಮಾಡ್ಕೊಂಡಿರ್ತೀವಿ. ಅಲ್ಲಿ ಏನು ಊಟ ಎಕ್ಸ್ಟ್ರಾ ಉಳಿದಿರ್ತದಲ್ಲ, ಆ ಊಟ ನಾವು ಕಲೆಕ್ಟ್ ಮಾಡ್ತೀವಿ. ಆ ಊಟ ನಾವು ಕಲೆಕ್ಟ್ ಮಾಡಿಬಿಟ್ಟು ಎಲ್ಲೆಲ್ಲಿ ನೀಡ್ ಇರ್ತದಲ್ಲ ಹಸಿದವ್ರಿಗ, ಅಥವಾ ಈಗ ಅನಾಥಾಶ್ರಮಗಳವ, ವೃದ್ಧಾಶ್ರಮಗಳವ, ಕೆಲವೊಂದು ಮೂಕರಿಗೋಸ್ಕರನೇ ಇರ್ತಕ್ಕಂಥ ಸ್ಕೂಲ್ಗಳವ ರೀ, ಮೂಕರದಾಗಿರ್ಬೋದು, ಕಿವುಡ್ರದಾಗಿರ್ಬೋದು, ಕೆಲವೊಂದು ಸ್ಕೂಲ್ಗಳವ, ಹಾಸ್ಟೆಲ್ಸ್ ಅವ, ಮತ್ತ ಕೆಲವೊಂದ್ ಕಡೆ ದೇವಸ್ಥಾನಗಳಾಗಿರ್ಬೋದು, ಕೆಲವೊಂದ್ ಕಡೆ ದರ್ಗಾಗಳದಾಗ ಭಿಕ್ಷೆ ಬೇಡಲು ಕೂತಿರ್ತಾರ. ಸೊ ಅಂಥವ್ರಿಗೆ ಎಲ್ಲೆಲ್ಲ ಹಸಿದ ಜನಗಳು ಯಾರ್ಯಾರು ಇರ್ತಾರಲ್ಲ, ಯಾರ್ಯಾರಿಗೆ ಆಹಾರದ ಅವಶ್ಯಕತೆ ಇರ್ತದಲ್ಲ, ಅಂಥವ್ರಿಗೆ ಹೋಗಿ ನಾವು ಅದು ಕೊಡಬೇಕು. ಅಂದ್ರೆ ಇಲ್ಲಿಂದ ಕಲೆಕ್ಟ್ ಮಾಡ್ಕೊಂಡು ಅಲ್ಲಿ ಒಯ್ದು ಕೊಡ್ಬೇಕು, ವೇಸ್ಟ್ ಆಗ್ಬಾರ್ದು, ಎಲ್ಲೂ ವೇಸ್ಟ್ ಆಗ್ಬಾರ್ದು. ಓಕೆ, ಆ ಒಂದು ಉದ್ದೇಶ ನಮ್ಮದದ. ಸೊ ಈ ತರ ನಾವು ಪ್ಲಾನ್ ಮಾಡೀವಿ. ಈ ತರ ನಮ್ದೊಂದು ಸಂಘ ವರ್ಕ್ ಮಾಡ್ತದ್ರಿ. ಈ ಸಂಘದೊಳಗೆ ಯಾರನ್ನೂ ಜಾಯಿನ್ ಆಗ್ಬೋದು. ಓಕೆ, ಇದ್ರೊಳಗೆ ಎಲ್ಲರೂ ಸ್ವಯಂ ಪ್ರೇರಿತರ ಕೆಲಸ ಮಾಡ್ತಾರ. ಯಾರನ್ನೂ ನೀವು ಬಂದು ವಾಲಂಟ್ರಿಲಿ ಜಾಯಿನ್ ಆಗ್ಬೋದು, ಅದ್ರೊಳಗೇನಿಲ್ಲ. ಇದ್ರೊಳಗೆ ಅವ್ರ ಅಧ್ಯಕ್ಷ, ಇವ್ರ ಅಧ್ಯಕ್ಷ, ಅದು ಇದು ಆ ಥರದ್ದು ಏನು ಇದ್ರೊಳಗೆ ಯಾವುದೇ ಪಾಲಿಟಿಕ್ಸ್ ಇಲ್ಲ, ಏನೂ ಇಲ್ಲ. ಓಕೆ, ಯಾರಿಗೆ ಸೇವೆ ಮಾಡ್ಬೇಕಂತ ಆಸೆ ಇರ್ತದ್ರಿ ಅವ್ರು ಬಂದು ಸೇವೆ ಮಾಡ್ಬೋದು. ಮತ್ತು ನಿಮ್ಮ ಕಡೆ ಎಲ್ಲಾದ್ರೂ ಕಾರ್ಯಕ್ರಮಗಳು ನಡೀತಾ ಇದ್ರ ಅಲ್ಲೆಲ್ಲರ ಊಟ ಹೆಚ್ಚಾಗಿತ್ತು, ಊಟ ವೇಸ್ಟ್ ಆಗೋ ಸಾಧ್ಯತೆ ಇತ್ತು ಅಂತಂದ್ರೆ ನಮಗೆ ನೀವು ಅಡ್ವಾನ್ಸ್ ಕಾಂಟ್ಯಾಕ್ಟ್ ಮಾಡಿ ಹೇಳ್ಬೋದು, ಈ ಥರ ನಮ್ಮಲ್ಲಿ ಒಂದು ಕಾರ್ಯಕ್ರಮ ಐತ್ರಿ, ಊಟ ಹೆಚ್ಚಿಗೆ ಆಗ್ಯದ, ಸೊ ಇದು ಒಯ್ದು ಎಲ್ಲರೂ ಕೊಡ್ರಿ ಅಂತ ನೀವು ಹೇಳಿದ್ರಿ ಅಂತಂದ್ರೆ ಅದು ಒಯ್ದು ನಾವು ಕೊಡ್ತೀವಿ. ಓಕೆ, ನಾವು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀವಿ, ಕಾಂಟ್ಯಾಕ್ಟ್ ಮಾಡೋದು ಕಲೆಕ್ಟ್ ಮಾಡ್ಕೋತೀವಿ. ಸೊ ಈ ಥರ ಇದು ನಾವು ಒಂದು ಪೋಸ್ಟರ್ ರೆಡಿ ಮಾಡಿ, ಪಾಂಪ್ಲೆಟ್ ರೆಡಿ ಮಾಡಿ, ಒಂದ್ ದೊಡ್ಡ ಪ್ರಮಾಣದಾಗ ಅಂದ್ರೆ ಕೆಲವೊಂದು ಗಣ್ಯ ವ್ಯಕ್ತಿಗಳ ಕೈಲಿ ಲಾಂಚ್ ಮಾಡಿಸ್ಬೇಕು, ಈ ಪೋಸ್ಟರ್ ಅಂದ್ರೆ ಪೋಸ್ಟರ್ ಲಾಂಚ್ ಮಾಡಿಸ್ಬೇಕು, ಅವ್ರಿಗೆ ಅವ್ರ ಹತ್ರ ಹೋಗಿ ನಾವು ಭೇಟಿ ಆಗ್ಬೇಕು ಅಂತ ಏನೇನೋ ಒಂದು ಪ್ಲಾನ್ ಅದರ ನಮ್ಮದು. ಬಟ್ ನಿನ್ನೆ ಏನಾಯ್ತಪ್ಪ ಅಂತಂದ್ರ ಸಡನ್ ಆಗಿ ನಮ್ಮ ಆತ್ಮೀಯರೊಬ್ಬರು, ನಮ್ಮ ಫ್ರೆಂಡ್ ಅಂತ ಅನ್ಬೋದು, ಫ್ರೆಂಡ್ ಒಬ್ಬರದು ಮನುಷ್ಯ ಅಂತ ಇತ್ರಿ, ಮನುಷ್ಯ ಅಂತ ಇತ್ತು. ಹಂಗಾಗಿ ಅಲ್ಲಿ ಊಟ ಹೆಚ್ಚಿಗಾಗಿತ್ತು, ಊಟ ಹೆಚ್ಚಿಗಾಗಿತ್ತು. ನಾವು ಇದು ಒಂದ್ ಸ್ವಲ್ಪ ದಿನ ಬಿಟ್ಟು ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೆವು. ಪ್ರಾಪರ್ ಆಗಿ ಒಂದು ಪಾಂಪ್ಲೆಟ್ ಮಾಡ್ಕೊಂಡು ಎಲ್ಲ ಕರೆಕ್ಟ್ ಆಗಿ ಒಂದು ಸಿಸ್ಟಮೆಟಿಕ್ ಆಗಿ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೆವು. ಬಟ್ ನಿನ್ನೆ ಊಟ ಹೆಚ್ಚಿಗಾಗಿತ್ತಲ್ರಿ, ಹಂಗಾಗಿ ನಾವೇನ್ ಅನ್ಕೊಂಡೆವು, ಮುಂದಕ್ಕೆ ನಾಳೆ ನಾಳೆ ಅಂತ ಅನ್ನೋ ಬದ್ಲಿ ಇವಾಗ ಆಲ್ರೆಡಿ ಇವಾಗ ಊಟ ಇಲ್ಲಿ ಹೆಚ್ಚಿಗೆ ಆಗ್ಯದ, ಇದ್ಯಾಕೆ ವೇಸ್ಟ್ ಮಾಡಮಿ, ನಮ್ ಕಣ್ಮುಂದ್ ಆಲ್ರೆಡಿ ವೇಸ್ಟ್ ಆಗ್ಲತ್ತ ಊಟ, ಓಕೆ ಹೆಚ್ಚಿಗೆ ಆಗ್ಯದ, ಇದ್ಯಾಕೆ ವೇಸ್ಟ್ ಮಾಡಮಿ, ಇದು ಆಲ್ರೆಡಿ ಇದೇ ಒಯ್ದು ನಾವ್ ಎಲ್ಲಾದ್ರೂ ಕೊಡ್ಬೋದಲ್ಲ, ಇವತ್ತೇ ಸ್ಟಾರ್ಟ್ ಮಾಡ್ಬೋದಲ್ಲ, ನಾಳೆ ಅನ್ನೋ ಬದ್ಲಿ ಇವತ್ತೇ ಸ್ಟಾರ್ಟ್ ಮಾಡ್ಬೋದಲ್ಲ ಅಂತ ಅನ್ಕೊಂಡು ನಾವು ವಿಚಾರ ಮಾಡ್ದೇವ್ರಿ. ಊಟ ಕೊಟ್ಟವ್ರ ಹೆಸರು ಹೇಳ್ತೇನ್ರಿ, ಶ್ರೀಮತಿ ಶಿಲ್ಪಾ ಶ್ರೀ ಚನ್ನಬಸಪ್ಪ ಡೋಣಿ ಅಂತ. ಇವರು ನಿನ್ನೆ ಅವ್ರ ಕಾರ್ಯಕ್ರಮದಾಗ ಉಳಿದಿರ್ತಕ್ಕಂಥ ಆಹಾರವನ್ನ ದಾನ ಮಾಡ್ಯಾರಿ. ಓಕೆ, ಒಂದ್ ತಲೆಗಿಟ್ಕೋರಿ, ಆಹಾರ ದಾನ ಬಹಳ ಮಹತ್ವವಾದ ದಾನ, ಮಹಾದಾನ ಅಂತ ಅನ್ಬೋದು ನಾವು. ಓಕೆ, ಇದು ಎಲ್ಲೇ ಎಲ್ಲೇ ನಿಮ್ ಕಣ್ಮುಂದೆ ಎಲ್ಲೇ ವೇಸ್ಟ್ ಆಗ್ತಾ ಇದ್ರು ಅದು ವೇಸ್ಟ್ ಆಗ್ಲಾರ್ದಂಗ್ ನೋಡ್ಕೊಳ್ರಿ, ನೋಡ್ಕೊಳಕ್ ಟ್ರೈ ಮಾಡ್ರಿ. ಇವ್ರು ಮನಿ ಎಲ್ಲದಪ್ಪ ಅಂತಂದ್ರೆ ಇವ್ರ ಅಡ್ರೆಸ್ ಔರಾದ್ ಬಿ ಗ್ರಾಮ ರೀ, ಔರಾದ್ ಬಿ ಗ್ರಾಮ, ತಾಲೂಕಾ ಜಿಲ್ಲಾ ಕಲಬುರಗಿ. ಡೋಣಿ ಪರಿವಾರದ ಗೃಹ ಪ್ರವೇಶ ಹಾಗೂ ವಾಸ್ತು ಶಾಂತಿ ಕಾರ್ಯಕ್ರಮ ಐತ್ರಿ, ದಿನಾಂಕ 8/5/2025ರಂದು. ಸೊ ಒಳ್ಳೆ ದಿನನೇ ಇತ್ತದು, ಒಳ್ಳೆ ದಿನನೇ ಇತ್ತು. ಮುಂದಕ್ಕೆ ಯಾಕೆ ಹಾಕಮ್ಮಪ್ಪ ಅಂತ ಅನ್ಕೊಂಡು ಆ ದಿನ ಅವತ್ತೇನ್ ಉಳಿದಿತ್ತಲ್ರಿ ಊಟ, ಅದೇ ಒಯ್ದು ಕೊಟ್ಟಿವಿ. ಇವರು ಆಟೋ ಡ್ರೈವರ್ ಕೆಲಸ ಮಾಡ್ತಾರ್ರಿ. ಅವ್ರನ್ನು ಹೇಳಿದ್ರು ಈ ತರ ನಾವು ಈ ತರ ಒಂದ್ ಮಾಡ್ಬೇಕಂತ ಅನ್ಕೊಂಡಿವಿ ಅಂತ ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿದೆವು. ಎಕ್ಸ್ಪ್ಲೇನ್ ಮಾಡೋದಾದ್ಮೇಲೆ, ಏ ನೀವ್ಯಾಕೆ ಟೆನ್ಷನ್ ತಗೋತೀರಿ, ಅದಕ್ಕೆ ನಾ ಹೆಲ್ಪ್ ಮಾಡ್ತೀನಿ ಅಂತ ಅವರೇ ಹೇಳಿದ್ರು. ನಾನು ಹೆಲ್ಪ್ ಮಾಡ್ತೀನಿ, ನಿಮ್ ಟೀಮ್ ಒಳಗೆ ನಾನು ಬರ್ತೀನಿ, ಇದು ಒಂದ್ ಒಳ್ಳೆ ಕೆಲಸ ಅದ, ಓಕೆ ಇದು ಪುಣ್ಯದ ಕೆಲಸ ಅದ, ಪುಣ್ಯ ಸಿಗುವಂತ ಕೆಲಸ ಅದ, ನಾನು ಮಾಡ್ತೀನಿ, ನಿಮ್ ಜೊತೆಗೆ ಸೇರ್ತೀನಿ ಅಂತ ಅನ್ಕೊಂಡು ಅವ್ರೇನ್ ಮಾಡಿದ್ರಿ, ಅವ್ರೊಬ್ಬರು ಆಟೋ ಡ್ರೈವರ್ ಕೆಲಸ ಮಾಡ್ತಾರ, ಅವ್ರದೇ ಆಟೋ ಒಳಗೆ ನಮಗ ಕಳ್ಸ್ಕೊಟ್ರಿ, ನಮ್ಮ ಹುಡುಗರಿಗೆಲ್ಲ ಕಳ್ಸ್ಕೊಟ್ರು. ಅವ್ರ ಮನ್ಯಾಗ ಉಳಿದಿರ್ತಕ್ಕಂಥ ಊಟ ಏನಿತ್ತಲ್ರಿ ಅವ್ರ ಆಟೋ ಒಳಗೆ ಕಳ್ಸ್ಕೊಟ್ರು. ಇನ್ ಮುಂದ ಏನೇ ಇದ್ರು ಹೇರಿ, ನಾನು ಆಟೋ ಕೊಡ್ತೀನಿ, ನಾನು ಆಟೋ ತಗೊಂಡ್ ನಾನು ಬರ್ತೀನಿ ಫ್ರೀ ಇದ್ದಂತಂದ್ರ, ನಾನು ಇದ್ರೊಳಗ ನಿಮ್ಮ ಈ ಒಂದು ತಂಡದೊಳಗ ನಾನು ಒಬ್ಬ ಸೇವಕನ ಕೆಲಸ ಮಾಡ್ತೀನಿ, ಈ ಒಂದು ಸಂಘದ ಸದಸ್ಯನ ಕೆಲಸ ಮಾಡ್ತೀನಿ ಅಂತ ಅನ್ಕೊಂಡು ಅವರೇ ಹೇಳಿದ್ರಿ. ಬಹಳ ಖುಷಿ ಆಯ್ತದು ನಮಗ. ನಿನ್ನೆ ಅವರು ಆಟೋ ಕೊಟ್ಟಿದ್ರು, ಆ ಆಟೋ ಒಳಗ ನಾವು ಹೋಗಿ 2 ಕಡೆ ಊಟ ಕೊಟ್ಟಿವ್ರಿ, 2 ಕಡೆ ಊಟ ಕೊಟ್ಟಿವಿ. ಆಕ್ಚುಲಿ ನಾನು ಹೋಗ್ಬೇಕಾಗಿತ್ತು, ನನಗೆ ಹೋಗ್ಲಿಕ್ಕೆ ಆಗಿರ್ಲಿಲ್ಲ, ನನಗೊಂದ್ ಬೇರೆ ಕೆಲಸ ಇತ್ತು. ನಮ್ಮ ಹುಡುಗರು ಹೋಗಿದ್ದಾರ್ರಿ, ಹುಡುಗರು ಹೋಗಿದ್ರು. ಯಾರ್ಯಾರಪ್ಪ ಅಂತಂದ್ರೆ ಅವ್ರ ಹೆಸರು ಹೇಳ್ತೀನಿ, ವೀರೇಶ್ ಕಾಮಶೆಟ್ಟಿ, ಅಭಿಷೇಕ್ ಹೊಡಲ್ ಮತ್ತ ಪ್ರಜ್ವಲ್ ಡೋಣಿ ಅಂತೇಳಿ 3 ಜನ ಇವರು ಆ ಆಟೋ ಒಳಗ ಆಹಾರ ತಗೊಂಡ್ ಹೋಗಿದ್ರಿ.
ಊಟ ತಗೊಂಡ್ ಹೋಗಿ 2 ಕಡೆ ಕೊಟ್ಟಾರ್ರಿ. ಒಂದು ಈ ಅಡ್ರೆಸ್ ಯಾಕೆ ಹೇಳತ್ತೀನಪ್ಪ ನಿಮಗಂತಂದ್ರೆ, ಈ ಅಡ್ರೆಸ್ ಯಾಕೆ ಹೇಳತ್ತೀನಿ ಅಂತಂದ್ರ, ನಿಮ್ಮ ಹತ್ರನೂ ಏನಾದ್ರು ಊಟ ಉಳ್ದಿತ್ತು ಅಂದ್ರೆ ನಮ್ಗೆ ಕೊಡ್ಬೇಕು ಅಂತೇನಿಲ್ಲ, ನೀವೇ ಖುದ್ದಾಗಿ ಹೋಗಿ ಕೊಟ್ಟು ಬರ್ಬೋದು. ಓಕೆ, ಸೊ ಹಾಗಾಗಿ ಅವ್ರದ್ದು ಅಡ್ರೆಸ್ ಹೇಳ್ತಾ ಇದ್ದೀನಿ ರೀ. ಅಟ್ ಲಾಸ್ಟ್ ಕೊನೆಯದಾಗಿ ವಿಡಿಯೋ ಎಂಡಲ್ಲಿ ನಾನು ಅವ್ರದ್ದು ಕೆಲವೊಂದು ಫೋಟೋಸ್ ಹಾಕಿರ್ತೀನಿ, ಕೆಲವೊಂದು ವಿಡಿಯೋಸ್ ಹಾಕಿರ್ತೀನಿ, ಅಡ್ರೆಸ್ನು ಹಾಕಿರ್ತೀನಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ನು ಹಾಕಿರ್ತೀನಿ. ನಿಮಗೆ ಏನಾದರೂ ಆಸಕ್ತಿ ಇತ್ತು, ಓಕೆ, ಹೆಚ್ಚಾಗಿ ಉಳಿದಿರೋ ಊಟನ ಒಯ್ದು ಕೊಡ್ಬೇಕನ್ನೋ ಆಸಕ್ತಿ ಇತ್ತು ಅಂತಂದ್ರೆ ನೀವು ಹೋಗಿ ಕೊಡಬಹುದು. ಫಸ್ಟ್ ಹೋಗಿ ಊಟ ಕೊಟ್ಟಿದ್ದು ಭಾಗ್ಯಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿ ಇವ್ರದೊಂದು ವೃದ್ಧಾಶ್ರಮ ಅದ ರೀ. ಇದೆಲ್ಲ ಬರ್ತದಪ್ಪ ಅಂತಂದ್ರೆ ಕಾಕಡೆ ಚೌಕ್ ಟೆಂಗ್ಳಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಬರ್ತದ್ರಿ ಕಲಬುರಗಿ ಒಳಗ. ಸೊ ಅಲ್ಲಿ ಹೋಗಿ ನಾವು ಫಸ್ಟ್ ಊಟ ಕೊಟ್ವಿ. ಅದಾದ್ಮೇಲೆ ಮತ್ತೆಲ್ಲಿ ಹೋಗಿ ಊಟ ಕೊಟ್ಟಿವಪ್ಪ ಅಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ರಾಜ್ಯ ಮಹಿಳಾ ನಿಲಯ, ಆಳಂದ್ ಕಾಲೋನಿ, ಕಲಬುರಗಿ. 2 ಕಡೆ ಊಟ ಕೊಟ್ಟಿವ್ರಿ. ಇದು ನಿನ್ನೆ ಸ್ಟಾರ್ಟ್ ಮಾಡೀವಿ. ಇದು ಒಂದು ಒಳ್ಳೆ ಆರಂಭ ಅಂತ ಅನ್ಕೋತೀನಿ. ಇದೊಂದು ಇನಿಷಿಯೇಟಿವ್ ಅದ ರೀ. ಈ ಒಂದು ಇನಿಷಿಯೇಟಿವ್ ನಾವು ತಗೊಂಡಿವಿ, ಮಾಡೀವಿ. ಇದಕ್ಕೆ ನೀವೆಲ್ಲರೂ ನಮ್ ಜೊತೆಗಿದ್ರಿ, ನಮ್ ಜೊತೆ ಕೈ ಜೋಡಿಸ್ತೀರಿ ಅಂತ ಒಂದು ಭಾವನೆ ಅದ ನನಗ. ಸಾಧ್ಯ ಆದ್ರೆ ನೀವೆಲ್ಲರೂ ಕೈ ಜೋಡಿಸ್ರಿ. ಯಾರಿಗಾದ್ರೂ ಈ ಒಂದು ಸೇವೆ, ಈ ಒಂದು ಪುಣ್ಯ ಕಾರ್ಯದಲ್ಲಿ, ಈ ಒಂದು ಕೆಲಸದೊಳಗ ಭಾಗಿಯಾಗ್ಬೇಕು, ಕೈ ಜೋಡಿಸ್ಬೇಕು ಅನ್ನೋ ಆಸಕ್ತಿ ಇದ್ರೆ ನೀವು ಕೂಡ ಬಂದು ಜಾಯಿನ್ ಆಗ್ಬೋದ್ರಿ. ಹಂಗೇನಿಲ್ಲ, ಜಸ್ಟ್ ನಮಗೊಂದು ಮೆಸೇಜ್ ಮಾಡ್ರಿ. ನಾವು ನಿಮಗೂ ಇದ್ರೊಳಗೆ ಇನ್ಕ್ಲೂಡ್ ಮಾಡ್ತೀವಿ. ಓಕೆ, ಇದ್ರ ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ನಾವು ನಿಮಗೆ ಕೊಡ್ತೀವಿ. ಎಲ್ಲಾದ್ರೂ ಕಾರ್ಯಕ್ರಮ ನಡೀತಾ ಇತ್ತು, ಎಲ್ಲಾದ್ರೂ ಊಟ ವೇಸ್ಟ್ ಆಗ್ತಾ ಇತ್ತು ಅಂತಂದ್ರೆ ನಮಗೊಂದು ಮೆಸೇಜ್ ಹಾಕ್ರಿ. ಸೋಷಿಯಲ್ ಮೀಡಿಯಾ ಒಳಗೆ ನಾವು ಅವೈಲೇಬಲ್ ಇದ್ದೀವಿ. ಸೊ ನಮಗೊಂದು ಮೆಸೇಜ್ ಹಾಕ್ರಿ, ಇಲ್ಲಾಂದ್ರೆ ಕಮೆಂಟ್ ನಮ್ಮ ವಿಡಿಯೋ ಕೆಳಗೆ ಬಂದು ನೀವು ಕಮೆಂಟ್ ಹಾಕಿದ್ರು ಗೊತ್ತಾಗ್ತದ. ಎಲ್ಲಿಂದ ಊಟ ಕಲೆಕ್ಟ್ ಮಾಡಬೇಕು ಅನ್ನೋದನ್ನು ಹಾಕ್ರಿ. ಮತ್ತೆ ಎಲ್ಲೆಲ್ಲಿ ನಾವು ಊಟ ಒಯ್ದು ಕೊಡಬಹುದು. ಓಕೆ, ಕೆಲವೊಂದು ನಮಗೆ ಇವಾಗ ಅಷ್ಟೊಂದು ಜಾಸ್ತಿ ಗೊತ್ತಿಲ್ರಿ ವೃದ್ಧಾಶ್ರಮಗಳು ಎಲ್ಲೆಲ್ಲವ, ಅನಾಥಾಶ್ರಮಗಳು ಎಲ್ಲೆಲ್ಲವ. ಸೊ ನಮಗೆ ಅಷ್ಟೊಂದು ಜಾಸ್ತಿ ಗೊತ್ತಿಲ್ರಿ, ಒಂದ್ 4-5 ಅಷ್ಟೇ ಗೊತ್ತವ ಸದ್ಯಕ್ಕ. ಇನ್ನೂ ಎಲ್ಲರೇ ಇದ್ದು, ಇನ್ನ ಹೆಚ್ಚಿನ ಸಂಖ್ಯೆ ಒಳಗೆ ಎಲ್ಲಾದ್ರೂ ಇದ್ದು ನಮಗ್ ಗೊತ್ತಿರ್ಲಾರ್ದ ಎಲ್ಲರೇ ಇದ್ದು ಅಂತಂದ್ರೆ ಕಲಬುರಗಿ ಆಗಿರ್ಬೋದು, ಇಲ್ಲ ಸುತ್ತಮುತ್ತ ಹಳ್ಳಿ, ಕಲಬುರಗಿ ಜಿಲ್ಲೆ ಒಳಗಿರ್ತಕ್ಕಂಥ ಸುತ್ತಮುತ್ತ ಹಳ್ಳಿ ಆಗಿರ್ಬೋದು. ಓಕೆ, ಎಲ್ಲರೇ ಇದ್ದು ಅಂತಂದ್ರ ಅದ ಅಡ್ರೆಸ್ನು ಹಾಕ್ಬಿಡ್ರಿ ನಮಗೆ, ಕಮೆಂಟ್ ಒಳಗೆ ಹಾಕ್ರಿಲ್ಲ ಸೊ ನಮಗೆ ಪರ್ಸನಲಿ ನೀವು ಮೆಸೇಜ್ ಹಾಕ್ತೀರ, ಮೆಸೇಜ್ನು ಹಾಕ್ಬೋದು ಸೋಷಿಯಲ್ ಮೀಡಿಯಾ ಒಳಗೆ, ಇನ್ಸ್ಟಾಗ್ರಾಮ್ ಒಳಗೆಲ್ಲ, ಫೇಸ್ಬುಕ್ ಒಳಗೆ. ಓಕೆ, ನೀವು ಮೆಸೇಜ್ನು ಹಾಕ್ರಿ. ಕೆಲವೊಂದು ಅಡ್ರೆಸ್ಗಳು ನಮಗೆ ಹೇಳಿದ್ರಿ ಅಂತಂದ್ರೆ ಆ ಅಡ್ರೆಸ್ಗೆ ನಾವು ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಅಲ್ಲಿ ಊಟ ಕೊಡ್ತೀವ್ರಿ. ಈ ಒಂದು ಪುಣ್ಯ ಕಾರ್ಯದಲ್ಲಿ ನಿಮ್ಮ ಸಹಕಾರ ಮತ್ತು ಬೆಂಬಲ ಯಾವಾಗ್ಲೂ ಇರ್ತಂತ ಅನ್ಕೋತೀನ್ರಿ. ನಾ ಹೋಗಿರ್ಲಿಲ್ರಿ, ನನಗೆ ಹೋಗಕ್ ಆಗಿರ್ಲಿಲ್ಲ. ಅವ್ರಿಗೆ ನಾ ಹೇಳಿದ್ದ ವಿಡಿಯೋ ಮಾಡ್ರಿ, ಕೆಲವೊಂದು ವಿಡಿಯೋಸ್ ಮಾಡ್ರಿ ಬೇಕಾಗ್ತಾವ ಅಂತ ನಾ ಹೇಳಿದ್ದ. ಬಟ್ ಅವ್ರ ವಿಡಿಯೋಸ್ ಮಾಡಿಲ್ಲ. ಇವಾಗ ಎಷ್ಟು ವಿಡಿಯೋಸ್ ಅವ ಅಷ್ಟು ಹಾಕ್ತೇನ್ರಿ. I think ಒಂದೇ ವಿಡಿಯೋ ಇರ್ಬೋದು, ಆಟೋ ಒಳಗ ಫುಡ್ ತಗೊಂಡ್ ಹೋಗೋದೊಂದು ವಿಡಿಯೋ ಇರ್ಬೋದು, ಅದೊಂದು ವಿಡಿಯೋ ಹಾಕ್ತೀನಿ ರೀ. ಆ ವೃದ್ಧಾಶ್ರಮ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದು ಒಂದು ಫೋಟೋ ಅವರೇ ಹಾಕಿರ್ತೀನಿ ರೀ. ಆ ಬೋರ್ಡ್, ಮೇನ್ ಬೋರ್ಡ್ ಏನಿರ್ತಲ್ಲ, ಬೋರ್ಡ್ ಫೋಟೋ ಹಾಕಿರ್ತೀನಿ. ಇಲ್ಲ ಅವ್ರ ಹತ್ರ ಏನಾದ್ರು ವಿಡಿಯೋಸ್ ಸಿಕ್ಕರೆ ವಿಡಿಯೋಸ್ ತಗೊಂಡ್ ವಿಡಿಯೋಸ್ ಹಾಕಿರ್ತೀನಿ. ವಿಡಿಯೋ ಕೊನೆಯೊಳಗೆ ಹಾಕಿರ್ತೀನಿ, ನೋಡ್ರಿ. ನೆಕ್ಸ್ಟ್ ಮುಂದೆ ನಾವ್ ಎಲ್ಲೆಲ್ಲಿ ಹೋಗ್ತೀವಿ, ಎಲ್ಲೆಲ್ಲಿಂದ ಊಟ ಕಲೆಕ್ಟ್ ಮಾಡ್ತೀವಿ, ಆ ಮನೆಯವರು, ಓಕೆ, ಆ ಮನೆಯವರು ಆ ಫಂಕ್ಷನ್ ಯಾರು ಆರ್ಗನೈಸ್ ಮಾಡಿರ್ತಾರಲ್ರಿ, ಆರ್ಗನೈಸ್ ಮಾಡಿದವರು ಅವ್ರ ಕಡೆಯಿಂದನೂ ಕೆಲವು ಕ್ಲಿಪ್ಸ್ ತಗೊಂಡು ಅವ್ರಿಗೊಂದು ಒಳ್ಳೆ ಶುಭ ಹಾರೈಕೆ ನೀಡಿ, ವಿಡಿಯೋ ಮುಖಾಂತರ ಅವ್ರಿಗೊಂದು ಒಳ್ಳೆಯ ಶುಭ ಹಾರೈಸಿ, ಮತ್ತ ಊಟ ಎಲ್ಲಿಂದ ತಗೊಲತ್ತೀವಿ, ಎಲ್ಲಿ ಒಯ್ದು ಕೊಡ್ಲತ್ತೀವಿ ಅನ್ನೋದು ಈ ವಿಡಿಯೋ ಮುಖಾಂತರ ನಾವು ನಿಮಗೆ ತೋರಿಸ್ತೀವಿ.
ಪ್ರತಿಯೊಂದು ನಾವು ಏನೇನ್ ಕೆಲಸ ಮಾಡ್ತೀವಲ್ರಿ, ಪ್ರತಿಯೊಂದು ಕೆಲಸದ ವಿಡಿಯೋನು ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಹಾಕಿರ್ತೀವಿ. ನೋಡ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗಮ್ರಿ ಮತ್ತೆ ಮುಂದಿನ ವಿಡಿಯೋದಾಗ. ಹೋಗಿ ಬರಮ್ರಿ.